ಸೊಸೆಯ ಅಧಿಕಾರ, ಮಾವನ ದರ್ಬಾರ. ಇದು ನಿಡಗುಂದಿ ಪಂಚಾಯಿತಿಯ ಕಹಾನಿ ನೋಡಿ. ಮಾವನೊಂದಿಗೆ ನಿಡಗುಂದಿ ಗ್ರಾಮ ಪಂಚಾಯಿತಿಯ ಸದಸ್ಯರ ಮನೆಗೆ ಹೋಗಿದ್ದಾದ್ರೂ ಯಾಕೆ? ನಿಡಗುಂದಿ ಗ್ರಾಮ ಪಂಚಾಯಿತಿಯ ಪಿಡಿಒ ಮೇಡಂ ಅವರು ಮಂಗಳವಾರದ ದಿನ ಪಂಚಾಯಿತಿಗೆ ಸರಿಸುಮಾರು ಮಧ್ಯಾಹ್ನ 1:30 ಗಂಟೆಗೆ ಪಂಚಾಯಿತಿಗೆ ಬಂದಿದ್ದಾದ್ರೂ ಯಾಕೆ? ಅಷ್ಟೇ ಅಲ್ಲದೆ ತಮ್ಮ ಮಾವನನ್ನ ಪಂಚಾಯಿತಿಗೆ ಕರೆದುಕೊಂಡು ಬಂದಿದ್ದಾದ್ರೂ ಯಾಕೆ? ಬಿಲ್ ಮಾಡಲು ಇಒ ಪರ್ಮಿಷನ್ ಬೇಕಾಗಿಲ್ಲ, ತಮ್ಮ ಮಾವ ಪರ್ಮಿಷನ್ ಕೊಟ್ರೆ ಸಾಕು, ಬಿಲ್ ಫಿಕ್ಸ್. ಮೊನ್ನೆ ದಿನ ಮಂಗಳವಾರ ಪಂಚಾಯಿತಿ ಸದಸ್ಯರ ಮೀಟಿಂಗ್ ಮಾಜಿ ಮುಖ್ಯಮಂತ್ರಿ ತೀರಿ ಹೋದ ಹಿನ್ನೆಲೆಯಲ್ಲಿ ಕ್ಯಾನ್ಸಲ್ ಮಾಡಲಾಗಿತ್ತು. ಆದರೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅದೇ ದಿನ ಕೆಲವು ಸದಸ್ಯರು ಹಾಗೂ ಪಿಡಿಒ ಮೇಡಂ ಅವರ ಮಾವ ಇದೇ ನಿಡಗುಂದಿ ಗ್ರಾಮ ಪಂಚಾಯಿತಿಯ ಸಭಾಭವನದಲ್ಲಿ ಮೀಟಿಂಗ್ ಮಾಡಿದ್ದಾದ್ರೂ ಯಾಕೆ? ಸಭಾಭವನದಲ್ಲಿ ಏನಾದರೂ ಡೀಲ್ ನಡೆದಿರಬಹುದಾ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಾ ಇದ್ದಾರೆ. ಕಾರಣ ಇಷ್ಟು ದಿನ ಬಿಲ್ ಆಗದೇ ಇರುವುದು ಮಾವನೊಂದಿಗೆ ಹಾಗೂ ಗ್ರಾಮ ಪಂಚಾಯಿತಿಯ ಕೆಲವೇ ಕೆಲವು ಸದಸ್ಯರನ್ನ ತೆಗೆದುಕೊಂಡು ಮೀಟಿಂಗ್ ಮಾಡಿದ ತಕ್ಷಣ ಬಿಲ್ ಪಾಸ್ ಆಗಿದ್ದು ಯಾಕೆ? ಇದು ನಿಡಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತಾ ಕಮಿಷನ್ಗೋಸ್ಕರ ಮೀಟಿಂಗ್? ಇಒ ಸಾಹೇಬ್ರೆ, ನೀವೇನು ನಿದ್ರೆಗೆ ಜಾರಿದ್ರ? ಸಂಬಂಧಪಟ್ಟಂತ ಮೇಲಾಧಿಕಾರಿಗಳೇ, ಏನ್ ಮಾಡ್ತಾ ಇದ್ದೀರಾ? ಅತಿ ಶೀಘ್ರದಲ್ಲೇ ಇನ್ನಷ್ಟು ಮಾಹಿತಿಯನ್ನ ನೀಡುತ್ತೇವೆ.